ನಮಸ್ಕಾರ ವೀಕ್ಷಕರೇ, ಕೊನೆಗೂ IPL 2025ಕ್ಕೆ ಸಂಪೂರ್ಣ ವೇಳಾಪಟ್ಟಿ ಪ್ರಕಟ. ಮೊಟ್ಟ ಮೊದಲ ಪಂದ್ಯವನ್ನು ಎದುರಿಸಲಿವೆ ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಹಾಗಿದ್ದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು, IPL 2025ಕ್ಕಾಗಿ ಘೋಷಿಸಿರುವ ಹೊಸ ವೇಳಾಪಟ್ಟಿ ಯಾವ ರೀತಿಯಾಗಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು ಅಂದರೆ ಫೆಬ್ರವರಿ 16, 2025ರಂದು ಸಂಜೆ 5:30ಕ್ಕೆ IPL 2025ರ ಸಂಪೂರ್ಣ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಮೊಟ್ಟ ಮೊದಲ ಪಂದ್ಯವನ್ನು ಮಾರ್ಚ್ 22ನೇ ದಿನಾಂಕದಂದು ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಎದುರಿಸಲಿದ್ದು, ಈ ಪಂದ್ಯ ಸಂಜೆ 7:30ಕ್ಕೆ ಪ್ರಾರಂಭಗೊಳ್ಳಲಿದೆ ಅಂತಾನೆ ಹೇಳಬಹುದು. ಇನ್ನು ಮಾರ್ಚ್ 23ನೇ ದಿನಾಂಕದಂದು ಎರಡು ಪಂದ್ಯಗಳು ನಡೆಯಲಿದ್ದು, ಮೊಟ್ಟ ಮೊದಲ ಪಂದ್ಯವನ್ನು ಮಧ್ಯಾಹ್ನ 3:30ಕ್ಕೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಎದುರಿಸಿದರೆ, ಎರಡನೆಯ ಪಂದ್ಯವನ್ನು ಸಂಜೆ 7:30ಕ್ಕೆ CSK ಮತ್ತು MI ತಂಡಗಳು ಎದುರಿಸಲಿವೆ. ಇನ್ನು IPL 2025ರ ನಾಲ್ಕನೆಯ ಪಂದ್ಯವನ್ನು ಮಾರ್ಚ್ 24ನೇ ದಿನಾಂಕದಂದು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಎದುರಿಸಿದರೆ, ಐದನೆಯ ಪಂದ್ಯವನ್ನು ಮಾರ್ಚ್ 25ನೇ ದಿನಾಂಕದಂದು ಗುಜರಾತ್ ಟೈಟನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಎದುರಿಸಲಿವೆ. ಆರನೇ ಪಂದ್ಯವನ್ನು ಮಾರ್ಚ್ 26ನೇ ದಿನಾಂಕದಂದು ರಾಜಸ್ಥಾನ್ ರಾಯಲ್ಸ್ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡಗಳು ಎದುರಿಸಿದರೆ, ಏಳನೇ ಪಂದ್ಯವನ್ನು 27ನೇ ದಿನಾಂಕದಂದು SRH ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಎದುರಿಸಲಿವೆ. ಮಾರ್ಚ್ 28ನೇ ದಿನಾಂಕದಂದು IPL 2025ರ ಎಂಟನೆಯ ಪಂದ್ಯವನ್ನು CSK ಮತ್ತು RCB ತಂಡಗಳು ಎದುರಿಸಲಿದ್ದು, ಒಂಬತ್ತನೆಯ ಪಂದ್ಯವನ್ನು ಮಾರ್ಚ್ 29ನೇ ದಿನಾಂಕದಂದು ಗುಜರಾತ್ ಟೈಟನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳು ಎದುರಿಸಲಿವೆ. ಮಾರ್ಚ್ 30ನೇ ದಿನಾಂಕದಂದು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು IPL 2025ರ 10ನೆಯ ಪಂದ್ಯವನ್ನು ಎದುರಿಸಿದರೆ, ಮಾರ್ಚ್ 31ನೇ ದಿನಾಂಕದಂದು ರಾಜಸ್ಥಾನ್ ರಾಯಲ್ಸ್ ಮತ್ತು CSK ತಂಡಗಳು 11ನೇ ಪಂದ್ಯವನ್ನು ಎದುರಿಸಲಿವೆ. ಏಪ್ರಿಲ್ 1ನೇ ದಿನಾಂಕದಂದು ಮುಂಬೈ ಇಂಡಿಯನ್ಸ್ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡಗಳು 11ನೇ ಪಂದ್ಯವನ್ನು ಎದುರಿಸಿದರೆ, ಏಪ್ರಿಲ್ 2ನೇ ದಿನಾಂಕದಂದು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು 12ನೇ ಪಂದ್ಯವನ್ನು ಎದುರಿಸಲಿವೆ. ಏಪ್ರಿಲ್ 3ನೇ ದಿನಾಂಕದಂದು RCB ಮತ್ತು ಗುಜರಾತ್ ಟೈಟನ್ಸ್ ತಂಡಗಳು 13ನೇ ಪಂದ್ಯವನ್ನು ಎದುರಿಸಿದರೆ, ಏಪ್ರಿಲ್ 4ನೇ ದಿನಾಂಕದಂದು ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು 14ನೇ ಪಂದ್ಯವನ್ನು ಎದುರಿಸಲಿವೆ. ಏಪ್ರಿಲ್ 5ನೇ ದಿನಾಂಕದಂದು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳು 15ನೇ ಪಂದ್ಯವನ್ನು ಎದುರಿಸಲಿದ್ದು, ಇನ್ನುಳಿದ IPL 2025ರ 60 ಪಂದ್ಯಾವಳಿಗಳ ವೇಳಾಪಟ್ಟಿಯನ್ನು ನೀವು ಈ ಸ್ಕ್ರೀನ್ ಮೇಲೆ ಕಾಣಬಹುದು. ಮತ್ತು IPL 2025ರಲ್ಲಿ ಒಟ್ಟಾರೆಯಾಗಿ 74 ಪಂದ್ಯಗಳು ಏರ್ಪಟ್ಟಿದ್ದು, ಮಾರ್ಚ್ 22ನೇ ದಿನಾಂಕದಂದು ಪ್ರಾರಂಭಗೊಂಡಿರುವ IPL 2025ರ ಪಂದ್ಯಾವಳಿಗಳು ಮೇ 25ನೇ ದಿನಾಂಕದಂದು ಮುಕ್ತಾಯಗೊಳ್ಳಲಿವೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.